ಇದು ಬಡ್ಡಿ ಮಾತ್ರ ಜಾಸ್ತಿ ತಗೊಂತವ್ರೆ, ಹಸ್ರು ಮಾತ್ರ ಕಡಿಮೆ ತಗೊಂತವ್ರೆ.
ಹ್ಞೂ ಓ, ಫಸ್ಟೇ ಬಡ್ಡಿ ಕಿತ್ಕೋತಾ ಇದ್ದಾರೆ.
ಹೌದು ಸರ್, ಒಂದು ಹತ್ತೈದು ಜನ ಬಂದ್ಬಿಟ್ಟಿದ್ದಾರೆ ಸರ್ ನಮ್ಮ ಮನೆ ಹತ್ರ. ಅವತ್ತು ನಮ್ಮ ಫ್ಯಾಮಿಲಿ ಎಲ್ಲ ನೋಡಿ ಹತ್ತು ಜನ ಬಂದು ನಮ್ಮ ಮನೆಯವರೆಲ್ಲ ಫ್ಯಾಮಿಲಿ ಅವತ್ತಿದ್ದಾರೆ.
ಹತ್ತು ಹದಿನೈದು ಜನ. ಹ್ಞೂ
ನಮ್ ತರ ಒಂಥರ ಶೇಮ್ ಆಗೈತು. ಒಂದ್ ವರ್ಷಕ್ಕೆ ಎರಡ್ ಲಕ್ಷ ಇಪ್ಪತ್ತಾರು ಸಾವಿರ ಆಗಿದೆ ಸರ್.
ಹ್ಞೂ ಒಂದು ವರ್ಷಕ್ಕೆ ಎರಡು ಲಕ್ಷದ ಇಪ್ಪತ್ತಾರು ಸಾವಿರ ಆಗಿದೆ. ಇನ್ನು ಇನ್ನೊಂದು ಆರು ತಿಂಗಳು ಏಳು ತಿಂಗಳು ಅಂತ ಲೆಕ್ಕ ಹಾಕೊಂಡ್ರೆ ಇನ್ನೂ ಒಂದು ಲಕ್ಷ ಆಯಿತು.
ಹೌದು ಹೌದು ಹೌದು, ಅದೇ ಬಡ್ಡಿ ಮಾತ್ರ ಹೋಗ್ತಾ ಇದೆ.
ಒಟ್ಟು ಮೂರು ಲಕ್ಷ ಕಟ್ಟಿದ್ದೀರಾ. ಹ್ಞೂ
ಹೌದು ಸರ್, ಬಡ್ಡಿ ಮಾತ್ರ ಹೋಗ್ತಾ ಇದೆ, ಅಸಲು ಮಾತ್ರ ಕಡಿಮೆ ಆಗ್ತಾ ಇಲ್ಲ.
ಹ್ಞೂ ಆಗಲಿ ಸರ್, ಹನ್ನೊಂದು ಲಕ್ಷಕ್ಕೆ ಬಡ್ಡಿ ಅಂತಂದರೆ ಈಗ ನಲ್ವತ್ತು ಸಾವಿರ ಮಾತ್ರ ನೀವು ಕಟ್ಟಿರೋದು ಅಂತಂದರೆ, ಹಾಗಾದರೆ ಎರಡು ಲಕ್ಷದ ಅರವತ್ತು ಸಾವಿರ ಬಡ್ಡಿ ಆಗಿದೆಯಾ ಹಂಗಾರೆ? ಅಲ್ಲಿ ಆಗಲೇ ವಿಸ್ತಾರ ಏನು ದೊಡ್ಡ ಕಂಪ್ನಿನ ಅದು, ಮೈಕ್ರೋ ಫೈನಾನ್ಸ್ ಕಂಪ್ನಿನ?
ನೋಡಿದ್ರೆ ಬರ್ತಾರೆ ಸರ್ ಗೂಗಲ್ ಆಗಿ. ಹಾಂ
ನಿಮ್ಮನ್ನೇ
ಸರ್, ಕಟ್ಟಿ ಕಟ್ಟಿ ಸುಸ್ತಾಗ್ಬಿಟ್ಟಿದ್ದೀನಿ ಸರ್. ಬೇಕಾದ್ರೆ ಬಂದು ನೋಡಿ ನಮ್ಮ ಮನೆ ಪರಿಸ್ಥಿತಿ ಹೆಂಗಿದೆ ಅಂದ್ರೆ ನೀವು.
ಸರ್ ನಮಗೆ ಬದುಕಕ್ಕೆ ಆಗ್ತಲ್ಲ, ಆ ಮಟ್ಟಕ್ಕೆ ನನಗೆ ಟಾರ್ಚರ್ ಕೊಡ್ತಾ ಇದ್ದಾರೆ ಒಬ್ಬರು ಫೈನಾನ್ಸ್ ಕಂಪನಿಯವರು ಅಂತ ಹೇಳ್ತಿದ್ದಾರೆ. ಇದು ಧರ್ಮಸ್ಥಳ ಸಂಘ ಅಲ್ಲ, ಇದು ಬೇರೆ ಯಾವುದೋ ಒಂದು ಫೈನಾನ್ಸ್ ಕಂಪ್ನಿ. ಸೊ ಕೇಳೋಣ. ಹಲೋ
ಹಲೋ, ಹೇಳಿ ಸರ್.
ಸರ್, ನಮಸ್ಕಾರ, ಹೇಳಿ. ಏನ ಏನಾಯಿತು, ಏನು ಪ್ರಾಬ್ಲಮ್ ಆಯಿತು?
ನಮಸ್ಕಾರ ಸರ್, ವಿಸ್ತಾರ ಫೈನಾನ್ಸ್ ಇಂದ ನನಗೆ ತೊಂದರೆ ಇದು, ಯಾಕಂದ್ರೆ ಬಡ್ಡಿ ಜಾಸ್ತಿ ಹಾಕಿದ್ದಾರೆ ಸರ್.
ಹ್ಞೂ
ಹತ್ತು ವರ್ಷಕ್ಕ
ಓಕೆ, ವಿಸ್ ಹಾಂ
ನೋಡಿ, ಹತ್ತು ವರ್ಷಕ್ಕೆ ಹಾಕೊಂಡಿರೋದು ಹದಿನೆಂಟು ಸಾವಿರದ ಎಂಟುನೂರ ಅರವತ್ತು ರೂಪಾಯಿ ಬೀಳ್ತಾ ಇದೆ ಅದು.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಏನಾಗಿದೆ ಅಂದ್ರೆ ಹದಿನೆಂಟು ಸಾವಿರದ ಎಂಟುನೂರು ರೂಪಾಯಿ ಬೀಳ್ತಾ ಇದೆ. ಬಟ್ ಇದು ಇವಾಗ ನಾನು ಡೈಲಿ ತಿಂಗಳ ತಿಂಗಳ ಇದ್ರಲ್ಲಿ ಕಟ್ ಆಗ್ತಾ ಇರ್ತದೆ, ಬ್ಯಾಂಕಿಂದಾನೇ ಕಟ್ ಆಗ್ತದೆ ನಮ್ಗೆ.
ಹ್ಞೂ ಬ್ಯಾಂಕಿಂಗ್ ಕಟ್ ಆಗ್ತಾ ಇದೆ. ಹಾಂ
ಹೌದು, ಅದು ಮೊನ್ನೆ ಒಂದು ವರ್ಷ ಏಳು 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 ತಿಂಗಳಾಗಿದೆ.
ಹ್ಞೂ
ನೋಡಿದ್ರೆ ಇವಾಗ ಕೇಳಿದ್ರಾಗ ಹತ್ತು ಸಾವಿರ ಹತ್ತು ಲಕ್ಷ ಮೂವತ್ತೊಂಬತ್ತು ಸಾವಿರ ಕಟ್ಬೇಕಂತ ಇನ್ನ ಹೇಳ್ತಾ ಇದ್ದಾರೆ.
ಎಷ್ಟು ಲಕ್ಷ ತೊಗೊಂಡಿದ್ರಿ ನೀವು?
ಹನ್ನೊಂದು ಲಕ್ಷ ಹನ್ನೊಂದು ಲಕ್ಷ ನಮ್ಮ ಕೈಗೂ ಬಂದಿಲ್ಲ.
ಹ್ಞೂ
ಬಂದಿರೋದು ಒಂದು ಹತ್ತು ಹತ್ತುವರೆ ಲಕ್ಷ ಬಂತು ಅಷ್ಟೇ, ಮಿಕ್ಕಿದೆಲ್ಲ.
ಹತ್ತುವರೆ ಲಕ್ಷ ಲೋನ್ ತೊಗೊಂಡ್ರಿ.
ಹಾ ಹೌದು, ಅದ್ ನೋಡ್ರೆ ಅವರು ಇನ್ಸೂರೆನ್ಸ್ ಇನ್ಸೂರೆನ್ಸ್ ಎಲ್ಲ ಅಂದು ಹೇಳ್ರು.
ಹಾಂ
ಸರಿ, ಅದನ್ನು ಆಯ್ತು.
ಹ್ಞೂ
ಸಬ್ ಸಬ್ ರಿಜಿಸ್ಟರ್ ಅಲ್ಲಿ ಹೋಗ್ಬಿಟ್ಟು ಸೈನ್ ಎಲ್ಲ ನಮ್ದು ಬಾ ಮನೆ ಡಾಕ್ಯುಮೆಂಟ್ ಎಲ್ಲ ಕೊಟ್ಟು ಹತ್ತು ಲಕ್ಷ ಹನ್ನೊಂದು ಲಕ್ಷ ಕೊಟ್ರು ನಮ್ಗೆ ಕೈಗೆ.
ಹ್ಞೂ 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 ಹ್ಞೂ
ಹನ್ನೊಂದು ಲಕ್ಷ ಅಂದು ಬರ್ದಿದ್ದಾರೆ. ತಿಂಗಳ ತಿಂಗಳ ಹದಿನೆಂಟು ಸಾವಿರದ ಆರು ಎಂಟುನೂರ ಅರವತ್ತು ರೂಪಾಯಿ ಕಟ್ಟಂಗೆ ಹೇಳಿದ್ದಾರೆ ಅವರು.
ಹ್ಞೂ
ನೋಡ್ರಿ, ಇವಾಗ ಲೆಕ್ಕ ಮಾಡಿದ್ರೆ ಹನ್ನೊಂದು ಲಕ್ಷಕ್ಕೆ ಹನ್ನೊಂದು ಲಕ್ಷ ಬರ್ತಾ ಇದೆ ಹತ್ತು ವರ್ಷಕ್ಕೆ.
ಓಕೆ, ಅಂದರೆ ನೀವು ಹನ್ನೊಂದು ಲಕ್ಷ ಲೋನ್ ಲೋನ್ ಕೇಳಿದ್ರಿ, ಹತ್ತುವರೆ ಲಕ್ಷ ಲೋನ್ ಬಂತು.
ಹೌದು, ಹಾ
ಪ್ರತಿ ತಿಂಗಳು ಎಷ್ಟು ಕಟ್ತಾ ಇದ್ರಿ?
ಹದಿನೆಂಟು ಸಾವಿರದ ಎಂಟುನೂರ ಅರವತ್ತು ರೂಪಾಯಿ ಕಟ್ಟಾಗ್ತಾ ಇದೆ ಸರ್.
ಓಕೆ, ಒಟ್ಟು ಎಷ್ಟು ವರ್ಷ ಕಟ್ಟಿದ್ರಿ?
ಸರ್ ಇವಾಗ ಒಂದು ವರ್ಷ ಏಳನೇ ತಿಂಗಳು ನಡೆದಿದೆ ಸರ್ ಇವಾಗ.
ಓಕೆ, ಒಂದು ವರ್ಷ ಏಳು ತಿಂಗಳವರೆಗೂ ಕೂಡ ಹದಿನೆಂಟು ಸಾವಿರ ಹದಿನೆಂಟು ಸಾವಿರ ಕಟ್ತಾ ಬಂದ್ರಿ.
ಹಾ, ಹದಿನೆಂಟು ಸಾವಿರದ ಎಂಟುನೂರ ಅರವತ್ತೆಂಟು ಎಂಟು ಸಾವಿರ
ಈಗೇನೇ ಈಗೇನೇ ಹೇಳ್ತಾ ಇದ್ದಾರೆ ಅವರು?
ಅದ್ರಿಗೆ ನಾನು ಮೊನ್ನೆ ಕೇಳಿದೆ, ಎಷ್ಟು ಕ ಅಸಲು ಕಟ್ಟಾಗಿದೆ ಅಂತ ಕೇಳಿದ್ರಕ ಬೇರೆ ನಲ್ವತ್ತು ಸಾವಿರ ರೂಪಾಯಿ ಕಟ್ಟಾಗಿದೆ ಅಂತೆ.
ಹ್ಞೂ ಹ್ಞೂ
ಅದು ಹೆಂಗೆ ನಿಂಗೆ ಅರ್ಥ ಆಗ್ತಾ ಇಲ್ಲ.
ಅಲ್ಲ, ನೀವು ಫೋನ್ ಬ್ಯಾಂಕಿಂದ ತಾನೇ ಆಗ್ತಾ ಇರೋದು?
ಹತ್ತು ಲಕ್ಷ ಇನ್ ಹೌದು, ಇದು ಬಡ್ಡಿ ಮಾತ್ರ ಜಾಸ್ತಿ ತಗೊಂತವ್ರೆ, ಅಸಲು ಮಾತ್ರ ಕಡಿಮೆ ತಗೊಂತವ್ರೆ.
ಹ್ಞೂ ಓ, ಫಸ್ಟೇ ಬಡ್ಡಿ ಕಿತ್ಕೋತಾ ಇದ್ದಾರೆ.
ಹೌದು ಸರ್.
ಓಕೆ, ನೆಕ್ಸ್ಟ್ ಅವ್ರ ಮನೆ ಹತ್ರನೇ ಬರ್ತಾರಾ?
ಹೌದು ಸರ್, ನಂಗೆ ಒನ್ ಟೈಮ್ ಏನಾಗಿದೆ ಅಂದ್ರೆ ಅದು ಬ್ಯಾಂಕ್ನಲ್ಲಿ ಕಟ್ ಆಗಿಲ್ಲ, ತಪ್ಪು ನಮ್ದೇನು ಇಲ್ಲ ಸರ್, ಬ್ಯಾಂಕ್ನಲ್ಲಿ ಅವ್ರು ಕಟ್ ಮಾಡ್ಕೊಂಡ್ರೆ ನಾನೇನ್ ಮಾಡಕ್ಕಾಗ್ತದೆ.
ಹ್ಞೂ ಹ್ಞೂ
ಅವತ್ತು ನನ್ ಗುರು ಪ್ರೆಷರ್ ಸರ್, ಮನೆ ಇನ್ನ ಫಿನಿಶಿಂಗ್ ಆಗಿಲ್ಲ, ಅಲ್ಲಿ ಮನೆ ಬಾಡಿಗೆ ಅವರು ಟಾರ್ಚರ್ ಕೊಡ್ತಾರೆ ಅಂದು ಆಲ್ರೆಡಿ ಅರ್ಧಂಬರ್ಧ ಮಾಡ್ಕೊಂಡು ಮನೆ ಒಳಗ್ ಬಂದ್ಬಿಟ್ಟೆ.
ಹ್ಞೂ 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 ಹ್ಞೂ
ಅದರಿಂದ ನಮ್ಮ ಗುರುಪ್ರಸಾದ್ ನಡ್ಸ್ಕೊಂಡು ನಿದ್ದೆ ಮಾಡ್ಕೊಂಡಿದ್ರೆ ಬಂದ್ಬಿಟ್ಟು ಎಬ್ಬರಿಸ್ಬಿಟ್ಟು ಏನಪ್ಪ ಕಾಸು ಕಟ್ಟಿಲ್ಲ ಬನ್ನಿ ಆಫೀಸ್ ಹತ್ರ ಹಿಂಗ್ ಹಿಂಗ್ ಅಂತ ಹೇಳಿದ್ರು.
ಹಾಂ ಹ್ಞೂ
ದುಡ್ಡು ತಗೊಳಕಾಗ್ತದೆ, ಮನೆಗೆ ಕಟ್ಕೊಳಕಾಗ್ತದೆ, ನೀವು ಹಿಂಗೆ ಹಿಂಗೆ ಸ್ವಲ್ಪ ಜಗಳ ಮಾಡ್ರು.
ಹ್ಞೂ ಹ್ಞೂ
ಆಮೇಲೆ ಇನ್ನೊಬ್ರು ಅವ್ರ ಮೋಹನ್ ಅಂದಿ ಬಂದು ಸ್ವಲ್ಪ ಸ್ವಲ್ಪ ರಫ್ ಅಂಡ್ ಟಫ್ ಆಗಿ ಮಾತಾಡಿದ್ರು ಅವ್ರು.
ಹ್ಞೂ ಹ್ಞೂ
ಆಮೇಲೆ ಅಯ್ಯೋ ನಿಮ್ ಹತ್ರ ನನ್ ಪುಷ್ಕಾಟಿ ಇಲ್ಲ, ನೀವೇನ್ ಕೈಯಿಂದ ಕೊಟ್ಟಿಲ್ಲ, ನಾನು ಬಡ್ಡಿ ಕಟ್ತಾ ಇದ್ದೀನಿ, ನೀವು ಕಟ್ ಮಾಡಿಲ್ಲ ನಾನೇನ್ ಮಾಡಕ್ಕದ ನಾನು ಹಿಂಗ್ ಕೇಳ್ತಾ ಇದ್ದೆ.
ಹ್ಞೂ ಹ್ಞೂ
ಆಮೇಲೆ ಇನ್ನೊಬ್ರು ಮ್ಯಾನೇಜರ್ ಬಂದು ಕೂಲಾಗಿ ಮಾತಾಡ್ರು, ಸರ್ ಹಿಂಗ್ ಹಿಂಗ್ ಆಯ್ತು ಅಂದೆಲ್ಲ, ಆಯ್ತು ನಾನು ಸಾಲ್ವ್ ಮಾಡ್ತೀನಿ, ಫೋನ್ ಪೇ ಮಾಡ್ಬಿಡಿ ಅಂತ ಫೋನ್ ಪೇನಲ್ಲಿ ಕ್ಯಾಶ್ ಕಟ್ಬಿ ಕಳ್ಸ್ಬಿಟ್ಟೆ.
ಹ್ಞೂ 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 ಹ್ಞೂ
ನೋಡ್ರಿ, ಆಮೇಲೆ ಅವ್ರು ಗ್ರೂಪ್ ಇಂದ ಫೋಟೋ ತಗೊಂಡು ನಮ್ಮ ಮನೆ ಎಲ್ಲ ಹಿಡ್ಕೊಂಡು ಹೋದ್ರು.
ಹ್ಞೂ
ಒಂದು ಹತ್ತೈದು ಜನ ಬಂದ್ಬಿಟ್ಟಿದ್ದಾರೆ ಸರ್ ನಮ್ಮ ಮನೆ ಹತ್ರ ಅವತ್ತು.
ಹತ್ತು ಹದಿನೈದು ಜನ.
ಫ್ಯಾಮಿಲಿ ಎಲ್ಲ ನೋಡಿ ಹತ್ತು ಜನ ಬಂದು ನಮ್ಮ ಮನೆಯವರೆಲ್ಲ ಫ್ಯಾಮಿಲಿ ಅವತ್ತಿದ್ದಾರೆ.
ಹ್ಞೂ
ನಮ್ ತರ ಒಂಥರ ಶೇಮ್ ಆಗಾಯ್ತು.
ಹ್ಞೂ
ಅದರಿಂದ ನನಗೆ ಏನ್ ಮಾಡೋಣ ಅಂದ್ರೆ ಒಂದ್ ಜಾಗದಲ್ಲಿ ಕಡಿಮೆ ಬಡ್ಡಿಗೆ ಅಂದು ನಾನು ಚೆಕ್ ಇಸ್ಕೊಂಬಂದ್ ಕೊಟ್ರೆ ಅದು ಚೆಕ್ ತಗೊಂಡಿಲ್ಲ ಅವರು, ನಿಮ್ ಕಾಸು ತಗೊಂಬಂದು ಕಟ್ಟಿ ಅಂತ ಹೇಳ್ತಾರೆ.
ಹ್ಞೂ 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 ಹ್ಞೂ
ಹಿಂಗ್ ಹೇಳ್ಬಿಟ್ರು ಅವತ್ತು. ಆ ಚೆಕ್ ವಾಪಸ್ಸು ಆ ಚೆಕ್ನು ಫೋಟೋ ಹಿಡ್ದಿಕ್ಕಿದ್ದೀನಿ
ಹ್ಞೂ ಹ್ಞೂ ಅಂದರೆ ಹನ್ನೊಂದು ಲಕ್ಷ ಕೇಳಿದರೆ ಹತ್ತುವರೆ ಲಕ್ಷ ಕೊಟ್ಟರು.
ಸೆಂಟ್ರಲ್ ಇಂದ ನಾನು.
ಒಂದು ಒಂದು ವರ್ಷ ಏಳು ತಿಂಗಳು ನೀವು ದುಡ್ಡು ಕಟ್ತಾ ಬಂದರೆ ಹದಿನೆಂಟು ಲಕ್ಷದ ಐನೂರೇನೋ ಸಮಥಿಂಗ್ ಕಟ್ತಾ ಬಂದ್ರಿ. ಆದರೆ ಈಗ ಅವ್ರು ಕೇಳಿದ್ರೆ ಬರೀ ನೀವು ಕಟ್ಟಿರೋದು ನಲ್ವತ್ತು ಸಾವಿರ ಅಂತ ಹೇಳ್ತಾ ಇದ್ದಾರೆ.
ಹೌದು ಸರ್,
ಇನ್ನು ಬಾಕಿದೆಲ್ಲ ಬಡ್ಡಿಗೆ ಹಾಕೊಂಡ್ಬಿಟ್ಟಿದ್ದಾರೆ.
ಹೌದು ಸರ್, ಬಡ್ಡಿಗೆ ಹೋಗ್ತಾ ಇದೆ ಸರ್.
ಈಗ ಪ್ರತಿ ತಿಂಗಳು ಎಷ್ಟೆಷ್ಟು ಕಟ್ಟಬೇಕು ಅಂತ ಅಗ್ರಿಮೆಂಟ್ ಆಗಿತ್ತಲ್ಲಿ?
ಈ ಅಲ್ಲಿ ಸ್ಲಿಪ್ನಲ್ಲೇ ಇದೆ ಸರ್, ಹದಿನೆಂಟು ಸಾವಿರದ ಎಂಟುನೂರ ಅರವತ್ತು ರೂಪಾಯಿ ಕಟ್ಟೇಬೇಕಂದು ಕಂಪಲ್ಸರಿ ತಿಂಗಳ ತಿಂಗಳು ಕಟ್ಕೊಂಬ ಅಂತ ಹೇಳಿದಾರೆ.
ಹಾಂ,
ಕಟ್ಕೊಂಡ್ ಬರ್ತಾ ಇದ್ದೀನಿ ಸರ್. ಅದು ಬ್ಯಾಂಕಿಂದಾನೇ ಕಟ್ತಾ ಇರ್ತಾರೆ, ಕಟ್ ಆಗ್ತಾ ಇದೆ.
ಓಕೆ. ಒಂದು ವರ್ಷ ಏಳು ತಿಂಗಳಿಗೆ ಹದಿನೆಂಟು ಸಾವಿರದ ಸಮಥಿಂಗ್ ಏನೋ ಕಟ್ತಾ ಇದ್ದಲ್ಲ, ಒಟ್ಟು ಎಷ್ಟಾಯಿತು?
ಹಾಂ ಹಾಂ ಒಂದು second sir, eighteen thousand eight hundred and sixty.
ಹ್ಞೂ ಹ್ಞೂ
ಒಂದು ವರ್ಷಕ್ಕೆ ಎರಡು ಲಕ್ಷ ಇಪ್ಪತ್ತಾರು ಸಾವಿರ ಆಗಿದೆ ಸರ್.
ಹ್ಞೂ ಒಂದು ವರ್ಷಕ್ಕೆ ಎರಡು ಲಕ್ಷದ ಇಪ್ಪತ್ತಾರು ಸಾವಿರ ಆಗಿದೆ. ಇನ್ನು ಇನ್ನೊಂದು ಆರು ತಿಂಗಳು ಏಳು ತಿಂಗಳು ಅಂತ ಲೆಕ್ಕ ಹಾಕೊಂಡ್ರೆ ಇನ್ನೂ ಒಂದು ಲಕ್ಷ ಆಯಿತು.
ಹೌದು ಹೌದು ಹೌದು, ಅದು ಬಡ್ಡಿ ಮಾತ್ರ ಹೋಗ್ತಾ ಇದೆ.
ಒಟ್ಟು ಮೂರು ಲಕ್ಷ ಕಟ್ಟಿದ್ದೀರಾ. ಹ್ಞೂ
ಹೌದು ಸರ್, ಬಡ್ಡಿ ಮಾತ್ರ ಹೋಗ್ತಾ ಇದೆ, ಅಸಲು ಮಾತ್ರ ಕಡಿಮೆ ಆಗ್ತಾ ಇಲ್ಲ.
ಹ್ಞೂ ಆಗಲಿ ಸರ್, ಹನ್ನೊಂದು ಲಕ್ಷಕ್ಕೆ ಬಡ್ಡಿ ಅಂತಂದರೆ ಈಗ ನಲ್ವತ್ತು ಸಾವಿರ ಮಾತ್ರ ನೀವು ಕಟ್ಟಿರೋದು ಅಂತಂದರೆ, ಹಾಗಾದರೆ ಎರಡು ಲಕ್ಷದ ಅರವತ್ತು ಸಾವಿರ ಬಡ್ಡಿ ಆಗಿದೆಯಾ ಹಂಗಾರೆ ಆಗಲೇ ಆಗಲೇ
ಹೌದು ಸರ್,
ಹತ್ತು ಲಕ್ಷಕ್ಕೆ?
ಹೌದು ಸರ್, ಅಷ್ಟೊಂದು ತಗೊಂತಾ ಇದ್ದಾರೆ ಇವರು.
ಹ್ಞೂ ಹಾಗಾದ್ರೆ ನೆಕ್ಸ್ಟ್ ನೀವು ಕಟ್ಟೋದು ಕೂಡ ಬಡ್ಡಿ ಬಡ್ಡಿಗೆ ಅಂತ ಹಾಕೊಂಡ್ರೆ ಏನು ಮಾಡ್ತೀರಾ?
ಇನ್ಸೂರೆನ್ಸು ಆರ್ ಲೋನ್ ಅದಕ್ಕೆ ನಾನು ಕೇಳೋಣ ಅಂದ್ರೆ ಅದು ಎಲ್ಲಾನ ಬೇರೆ ಕಡೆ ನಾವು ಎಲ್ಲಾನ ನಾನು ಇವಾಗ ನೋಡಿ ನಮ್ಮ ನಂದು ಜಮೀನ್ ಮಾರ್ಬಿಟ್ಟು ಏನಾನ ಮಾಡೋಣ ಅಂದ್ರೆ ಅಲ್ಲಿ ನಮ್ಮ ತಾಯಿ ಭಾಗದಲ್ಲಿ ಇದೆ, ಅದ್ರಾಗೂ ಕಷ್ಟ ಆಗಿದೆ.
ಹ್ಞೂ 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 ಹ್ಞೂ
ಇಲ್ಲಿ ಮಕ್ಕಳು ಫೀಸ್ ಕಟ್ದಿರ ಇವ್ರು ಕಟ್ತಾ ಇದ್ದೀನಿ ಸರ್, ಅಷ್ಟೊಂದು ತೊಂದರೆ ಕೊಡ್ತಾ ಇದ್ದಾರೆ ಇವರು.
ಹ್ಞೂ ಓಕೆ, ಆಯ್ತು.
ನನ್ಗೆ ಬಡ್ಡಿ ಒಂಚೂರು ನಮ್ಗೆ ಅದೇ ನಾನು ಅವ್ರಿಗೂ ಕೇಳಿದೆ ಲಾಸ್ಟ್ ಟೈಮಲ್ಲಿ, ಬಡ್ಡಿ ಒಂಚೂರು ಕಡಿಮೆ ಮಾಡಿ ಸರ್, ನಿಮ್ಗೆ ಹತ್ರನೇ ಬೇಕಾದ್ರೆ ಇದು ಮಾಡ್ತೀನಿ ಅಂದ್ರೆ ಹಂಗೆಲ್ಲ ಆಗಲ್ಲ, ಅಗ್ರಿಮೆಂಟ್ ಎಲ್ಲ ಆಗಿದ್ದೀನಿ ಹಿಂಗೆ ಅಂತ ಹೇಳ್ಬಿಟ್ರು ಲಾಸ್ಟ್ ಎಲ್ಲ.
ಹ್ಞೂ ಹ್ಞೂ ಅಗ್ರಿಮೆಂಟನ್ನು ಇಸ್ಕೊಳ್ಳಿ ಕೇಳಿ, ಫಸ್ಟು ಅಗ್ರಿಮೆಂಟ್ ಇಸ್ಕೊಳ್ಳಿ.
ಅದೇನೆ ಸರ್, ಮನೆ ಡಾಕ್ಯುಮೆಂಟ್ ಒರಿಜಿನಲ್ ಇಸ್ಕೊಂಡ್ಬಿಟ್ಟವ್ರೆ ಸರ್ ಎಲ್ಲ.
ಆರ್ ಬಿ ಐದು ಒಂದು ಗೈಡ್ಲೈನ್ಸ್ ಇರುತ್ತೆ. ಏನು?
ಮನೆ ಡಾಕ್ಯುಮೆಂಟ್ ಎಲ್ಲ ಒರಿಜಿನಲ್ ಅವ್ರ ಹತ್ರನೇ ಇದೆ ಸರ್.
ಹೌದಾ? ಇರಲಿ, ನೀವು ಬ್ಯಾಂಕ್ ಲೋನ್ ತೊಗೋಬೇಕಾದ್ರೆ ಅಗ್ರಿಮೆಂಟ್ ಏನಾಗಿದೆ ಅದನ್ನ ಇಸ್ಕೊಳ್ಳಿ ಫಸ್ಟ್. ಇಲ್ಲ ಫಸ್ಟು ನೀವು ಕಟ್ಟೋದನ್ನ ನಿಲ್ಲಿಸಿ, ಓಕೆನಾ?
ಹಾಂ ಸರ್, ಅದೇ. ಹ್ಞೂ ಓಕೆ
ಮನೆ ಹತ್ರ ಬಂದು ತೊಂದರೆ ಕೊಡೋಂಥದ್ದು ಯಾವುದೇ ಕಾನೂನಲ್ಲಿ ಯಾವುದೇ ಅವಕಾಶಗಳಿಲ್ಲ.
ಓಕೆ
ಅವ್ರು ತಿಂಗ್ಳಿಗೊಂದ್ಸಲ ಬರ್ತಾರ, ವಾರಕ್ಕೊಂದ್ಸಲ ಬರ್ತಾರ?
ಸರ್, ತಿಂಗಳಿಗೆ ಒಂದು ಟೈಮು ಫೋನ್ ಮಾಡ್ತಾ ಇದ್ರು, ಇವಾಗ ಫೋನೇ ಮಾಡ್ತಾ ಇಲ್ಲ.
ಹ್ಞೂ
ಅದರಲ್ಲಿ ನನ್ನ ಇದರಿಂದ ಬ್ಯಾಂಕಿಂದಾನೇ ಕಟ್ ಮಾಡ್ಕೊಂಡ್ಬಿಟ್ಟವ್ರು ಆಲ್ರೆಡಿ.
ಓಕೆ, ಈಗ ಬ್ಯಾಂಕ್ನಲ್ಲಿ ದುಡ್ಡನ್ನ ಆಟೋಮೆಟಿಕ್ ಕಟ್ಟಾಗುತ್ತೆ.
ಐದನೇ ತಾರೀಕು ಐದನೇ ತಾರೀಕು ಕಟ್ ಆಗ್ತಾ ಇದೆ. ಹೌದು.
ಫಸ್ಟು ಒಂದು ಕಂಪ್ಲೇಂಟ್ ಕೊಡಿ. R B I rules ಏನು ಅಂತ ಕಂಪ್ನಿ ಹತ್ರ ಹೋಗ್ಬಿಟ್ಟು ಮಾತಾಡಿ.
okay sir,
ಇಲ್ಲ ಕಂಪನಿ ಅವ್ರದ್ದು ನಂಬರು ನನಗೆ ಕೊಡಿ, ನಾನು ಮಾತಾಡ್ತೀನಿ.
ಅದೇ ವಿಸ್ತಾರ ಅವ್ರದ್ದು ಸರ್, ವಿಸ್ತಾರ ಅದರಲ್ಲೇ ಓಪನ್ ಮಾಡಿದ್ರೆ ಬರ್ತದೆ ಸರ್ ಗೂಗಲಾಗಿ.
ವಿಸ್ತಾರ ಏನು ದೊಡ್ಡ ಕಂಪ್ನಿನ ಅದು?
ಹಾಂ,
ಮೈಕ್ರೋ ಫೈನಾನ್ಸ್ ಕಂಪ್ನಿನ?
ಅದೇನೋ ಸರ್ ಅದು ಅದು ಗೊತ್ತಾಗ್ತಲ್ಲ ಅಲ್ಲಿ ಇರಲಿ
ಹೆಂಗೆ ಗೊತ್ತಾಯಿತು ವಿಸ್ತಾರ ಕಂಪನಿಯವರು ನಿಮಗೆ?
ಸರ್. ಇದು ಹೆಂಗಂದ್ರೆ ನ ಅಂಗಡಿನಲ್ಲಿ ನಾನು ಶಾಪ್ ಇಟ್ಟಿದ್ದೀನಿ, ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡು ಯು ಪಿ ಎಸ್ ರಿಪೇರಿ ಮಾಡ್ಕೊಂಡು ಆಟೋಮೊಬೈಲ್ ಸಿಕ್ಕೊಂಡು ಚಿಕ್ಕದ ಅಂಗಡಿ ಅಲ್ಲಿ ನಮ್ದು ಸ್ಲಿಪ್ ತಂದು ಬಿಸಾಕಿದ್ರು.
ಮೈಕ್ರೋ ಫೈನಾನ್ಸ್ ಕಂಪನಿಯವರು? ಹ್ಞೂ ಹ್ಞೂ
ನನಗೆ ಮನೆ ಇವಾಗ ಇಲ್ಲ ಅಲ್ಲ ಸರ್, ಈ ತರ ಕೇಳಿದೆ ಸರ್, ನಿಮ್ಗೆ ಏನು ಬಡ್ಡಿ ಕಟ್ಟಾಗಲ್ಲ ಹಂಗಿಲ್ಲ, ಫಿಫ್ಟಿ ಪೈಸಾ ಅಷ್ಟೇನೆ ಅಂತ ಹೇಳ್ಬಿಟ್ರು.
ಹ್ಞೂ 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 ಹ್ಞೂ
ಆಮೇಲೆ ನಮ್ಮ ಮಿಸ್ ಅಲ್ಲೇ ಇದ್ದಾರೆ ಸರ್, ಮಳೆನಲ್ಲಿ ನೆನ್ಕೊಂಡು ಹೋಗ್ಬಿಟ್ಟು ಸೈನ್ ಮಾಡಿದ್ದೀರಿ ರಾತ್ರಿ.
ಹ್ಞೂ ಹ್ಞೂ ಹ್ಞೂ
ಮೂರ್ ಸಾವಿರ ರೂಪಾಯಿ ಅಲ್ಲೇ ಕಟ್ಟಿದ್ದೀನಿ. ಮೂರ್ ಸಾವಿರ ರೂಪಾಯಿ ಕಟ್ಬಿಟ್ಟು ಆಮೇಲೆ ಸೈನ್ ಮಾಡಿಸ್ಕೊಂಡು ಹದಿನೆಂಟು ಸಾವಿರ ರೂಪಾಯಿ ಅನ್ನೋ ಎಂಟ್ನೂರ ಅರವತ್ತು ರೂಪಾಯಿ ಹೇಳ್ತಾ ಇದೀರಲ್ಲ ಮೇಡಮ್ ಅಂತ ಹೇಳಿದ್ರೆ, ಇಲ್ಲ ನೀವು ಮಾಡಿ ಏನ್ ಪ್ರಾಬ್ಲಮ್ ಇಲ್ಲ, ಸೈನ್ ಮಾಡ್ಬಿಟ್ರಿ.
ಹ್ಞೂ ಹ್ಞೂ ಹ್ಞೂ
ಬಂದ್ಬಿಟ್ಮೇಲೆ ಸಬ್ ರಿಜಿಸ್ಟರ್ದಾಗೆಲ್ಲ ಇದು ಮಾಡ್ರು. ಆಮೇಲೆ ಕಾಸು ಮೂರು ಲಕ್ಷ ಐವತ್ತು ಸಾವಿರ ಕಳ್ಸಿದ್ರು ಸ್ಟಾರ್ಟಿಂಗು.
ಹ್ಞೂ ಓಕೆ.
ಇಟ್ಗೆ ಎಲ್ಲ ತರ್ಸ್ಕೊಂಡೆ. ಇಟ್ಕೊಂಡ್ ಆಗ್ಬಿಟ್ಮೇಲೆ ಸರ್ ಇನ್ನ ಕಾಸು ಬೇಕಲ್ಲ ಸರ್, ಇಲ್ಲಿ ಕಾ ಸಾಲ್ತಾ ಇಲ್ಲ ಅಂದ್ರೆ, ಅದೇ ಅಷ್ಟೆಲ್ಲ ಆಗಲ್ಲ, ಫುಲ್ ಇದೆಲ್ಲ ಇದೆಲ್ಲ ನಿಂಟ್ಲು ಗಂಟೆ ಎತ್ತರನೇ ಹಂಗೆ ಕಾಸು ಕೊಡೋದು ಏನಂತ ಒಂಥರ ರಫ್ ಅಂಡ್ ಟಫ್ ಆಗಿ ಮಾತಾಡ್ರು.
ಹ್ಞೂ ಹ್ಞೂ
ನಾನು ಅವತ್ತೇ ನಮ್ಮ ಮಿಸ್ಸಸ್ ಹೇಳ್ರು ಬೇಡ ಹಂಗೆ ಬಿಟ್ಬಿಡಿ ಅಂದೆ.
ಹ್ಞೂ
ಇವಾಗ ಅರ್ಧ ಬರ್ಧ ಮನೆ ಕಟ್ಟಿದ್ರಿ, ಇಲ್ಲಿ ಬಾಡಿಗೆ ಅವರು ನಮ್ಗೆ ಟಾರ್ಚರ್ ಕೊಡ್ತಾ ಇದಾರೆ, ಖಾಲಿ ಮಾಡಿ ಅಂದಿ.
ಹ್ಞೂ ಹ್ಞೂ
ಅಷ್ಟೊಂದು ಟಾರ್ಚರ್ಗೋಸ್ಕರ ಹಳೆ ಮನೆ ಬೀಳ್ಸ್ಬಿಟ್ಟು ಆ ಮನೆ ಕಟ್ಟಿ ಆ ಥರ ಮಾಡ್ಬಿಟ್ರು ಸರ್. ಅರ್ಧ ಬರ್ಧ ಕಟ್ಟಿದ್ದೀನಿ, ಇನ್ನ ಪೇಂಟಿಂಗ್ ಇಲ್ಲ ಏನಿಲ್ಲ ಸರ್.
ಹ್ಞೂ ಹ್ಞೂ ಆಯಿತು. ಈಗ ಬ್ಯಾಂಕ್ನಲ್ಲಿ ಅವರು ನೀವು ಬ್ಯಾಲೆನ್ಸ್ ಇಡಲಿಲ್ಲ, ಚೆಕ್ ಬೌನ್ಸ್ ಆಯಿತು ಅಂತಂದರೆ ನಿಮಗೆ ನೋಟಿಸ್ ಬರುತ್ತೆ.
ಓಕೆ,
ನೋಟಿಸ್ ಬರಲಿ, ಈ ಫಸ್ಟು ಹೋಗಿ ಒಂದು ಕಂಪ್ಲೇಂಟ್ ಕೊಡಿ, ನನಗೆ ಇವರು ಆರ್ ಬಿ ಐ ರೂಲ್ಸ್ಗಳು ನಾನು ಕೊಡ್ತಾ ಇಲ್ಲ, ಎಷ್ಟು ಪರ್ಸೆಂಟ್ ಬಡ್ಡಿ ಅಂತ ಅನ್ನೋದು ನನಗೆ ಹೇಳ್ತಾ ಇಲ್ಲ ಅಂತ. ಯಾಕೆಂದರೆ ಹತ್ತು ಹತ್ತುವರೆ ಲಕ್ಷ ನಿಮ್ಗೆ ಹನ್ನೊಂದು ಲಕ್ಷ ನೀವು ತೊಗೊಂಡ್ರೆ ಸ್ಟಾರ್ಟಿಂಗೇ ನಿಮಗೆ ಎರಡೂವರೆ ಲಕ್ಷ ಅದು ಬಡ್ಡಿನೇ ಹೊಟ್ಟೋಯ್ತು ಅಂದರೆ ಇನ್ನು ಅಸಲಿ ಏನು ಕಟ್ತಿದ್ದೀರಾ ಅಂತ.
ಹೌದು ಹೌದು ಸರ್,
ನೆಕ್ಸ್ಟು ಮತ್ತೆ ನೀವು ಕೊಡೋ ದುಡ್ಡೆಲ್ಲನೂ ಕೂಡ ಬಡ್ಡಿಗೆ ಹಾಕೊಂಡು ಬಡ್ಡಿಗೆ ಹಾಕೊಂಡು ಬಂದ್ಬಿಟ್ಟು ಬೆದರಿಸಿದ್ರೆ ಏನು ಮಾಡ್ತೀರಾ?
ಹೌದು, ಅದೇ ಸರ್, ಅಷ್ಟೇ ಆಗಿರೋದು ಸರ್. ಇವಾಗ ನೋಡಿ, ನಮ್ಗೆ ಅಣ್ಣ ತಮ್ಮ ಯಾರು ಹೆಲ್ಪಿಂಗ್ ಮಾಡ್ತಾ ಇಲ್ಲ ನಮಗೆ, ಇದೊಂದು ತೊಂದರೆ ಆಗ್ಬಿಟ್ಟಿದೆ.
ಹ್ಞೂ ಎಲ್ಲ ಅಲ್ಲ, ಸಂಬಂಧಿಕರು ಯಾರು ಬರಲ್ಲ ಬಿಡಿ, ಓಕೆನಾ? ಮೊದಲ ಶತ್ರುಗಳು ಸಂಬಂಧಿಕರು ಇರಲಿ, ಓಕೆನಾ?
ಹೌದು, ಅದೇ ನನ್ಗೆ ಈ ತೊಂದರೆನಲ್ಲಿ ನಾನು ಸರ್ ಜಿಂದಗಿ ಮಾಡ್ಬೇಕಂದ್ರೆ ಮಕ್ಳಿಗೂ ಫೀಸ್ ಕಟ್ತೀರಾ, ಮಕ್ಕಳನ್ನ ಸ್ಕೂಲ್ ಆಗಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ ಸರ್, ಈ ಥರ ಆಗ್ಬಿಟ್ಟಿದೆ, ನಾನು ತೊಂದರೆನಲ್ಲಿ ಸಿಕ್ಕಾಕೊಂಡಿದ್ದೀನಿ ಅಂದೆ.
ಕೆಲವ್ರಿಗೆ ಹ್ಞೂ ಹ್ಞೂ ಹ್ಞೂ
ಇದು ಟಿ ವಿನಲ್ಲಿ ನೋಡ್ಬಿಟ್ಟು ನಿಮ್ಮದು ನಂಬರ್ಸ್ನ ಇದು ಮಾಡ್ಕೊಂಡು ಫೋನ್ ಮಾಡಿರೋದು ಸರ್.
ಹ್ಞೂ ಹ್ಞೂ
ತುಂಬ ತೊಂದರೆ ಆಗ್ಬಿಟ್ಟಿದೆ ನಮಗೆ.
ಆಯಿತು, ಆ ಕಂಪನಿಯವ್ರದ್ದು ನಂಬರ್ ಕೊಡಿ, ಅವ್ರ I D card ಏನಾದ್ರು ಇದೆಯಾ ಆ ನಂಬರ್ ಕೊಡಿ.
ಇದೊಂದು ಚೂರು ಹೆಲ್ಪ್ ಮಾಡಿ ಸರ್.
ಆ ಕಂಪನಿಯವರು ನಿಮಗೆ ಬ್ಯಾಂಕ್ ಥ್ರೂ ನಿಮಗೆ ಇದು ಕೊಟ್ಟಿರೋದಲ್ವಾ, ಲೋನ್ ಕೊಟ್ಟಿರೋದು?
ಹಾಂ, ಹೌದು ಹೌದು,
ಬ್ಯಾಂಕ್ನವರು ನಮಗೆ ನೋಟಿಸ್ ಕಳಿಸ್ಲಿ ರೀ. ಈ ಸದ್ಯಕ್ಕೆ ಏನು ಕಟ್ಟಬೇಡಿ, ಅವ್ರು ಬಂದರೆ ಒಂದು ವಿಡಿಯೋ ಮಾಡ್ಕೊಳ್ಳಿ, ಇಲ್ಲ ವಾಯ್ಸ್ ರೆಕಾರ್ಡ್ ಆದರೂ ಕೂಡ ಮಾಡ್ಕೊಳ್ಳಿ, ಧೈರ್ಯವಾಗಿ ಮಾಡ್ಕೊಳ್ಳಿ.
ಸರಿ ಸರ್, ನಾಳೆ ಹೋಗ್ತಾ ಇ ಹಾಂ, ಸರಿ ಸರ್.
ಅವ್ರೇನು ನಿಮ್ಗೆ ಅರೆಸ್ಟ್ ಮಾಡ್ಸಲ್ಲ ಅಥವಾ ನಿಮ್ಗೆ ಒಂದು ಹೊಡೆದಾಕ್ಬಿಡಲ್ಲ ಅವರು, ನಾವಿರ್ತೀವಿ.
ಇಲ್ಲ ಇಲ್ಲ ಹಾಂ, ಇಲ್ಲ ಇಲ್ಲ ಇಲ್ಲ, ಆ ಥರ ಓಕೆ ಸರ್. ಅದಕ್ಕೆ ನಾಳೆ ಹೋಗ್ತಾ ಇದ್ದೀನಿ
ಅಕಸ್ಮಾತ್ ಅವ್ರು ಬಂದ್ರೂ ಒಂದು ವಿಡಿಯೋ ಕಾಲ್ ಮಾಡಿ ನನಗೆ, ಇಲ್ಲ ಒಂದು ವಿಡಿಯೋನ ರೆಕಾರ್ಡ್ ಮಾಡಿ, ಇಲ್ಲ ವಾಯ್ಸ್ ರೆಕಾರ್ಡ್ ಆದರೂ ಮಾಡಿ ನನಗೆ ಕಳಿಸ್ಕೊಡಿ.
ಅದೇ ಅಲ್ಲ, ನಾಳೆ ಆಫೀಸ್ ಹತ್ರ ಬರಕ್ಕೆ ಕೇಳಿದ್ದಾರೆ, ಸ್ಟೇಟ್ಮೆಂಟ್ ಕೇಳಿದೆ, ಬನ್ನಿ ಕೊಡ್ತೀನಿ ಹಿಂಗೆ ಹಿಂಗೆ ಅಂತ ಹೇಳ್ತಾ ಇದ್ರು.
ಹಾಂ,
ಅದು ಸರ್, ಆ ಸ್ಟೇಟ್ಮೆಂಟ್ ಅದು ಕೇಳಿದ್ರಿಗೂ ಅದ್ರಿಗೂ ಒಂದು ಆರ್ನೂರು ರೂಪಾಯಿ ಫೀಸ್ ಸರ್ ಅದ್ರಿಗೂ.
Statement ಕೂಡ ಆಯಿತು ಆಯಿತು. ಈಗ ಸ್ಟೇಟ್ಮೆಂಟ್ ಕೊಡ್ತಿದಾರಲ್ಲ ಅದನ್ನು ಈಸ್ಕೊಳ್ಳಿ.
ಹಾಂ
ಎಷ್ಟು ಪರ್ಸೆಂಟ್ ಬಡ್ಡಿಗೆ ನೀವು ನನಗೆ ಸಾಲ ಕೊಟ್ಟಿದ್ದೀರಾ ಅಂತ ಫಸ್ಟ್ ಕೇಳಿ. ಅದು ಆರ್ ಬಿ ಐ ರೂಲ್ಸ್ ಇದೆ, ಆರ್ ಬಿ ಐ ರೂಲ್ಸ್ ಅವರು ಕೇಳಿ ಅದನ್ನು.
ಸರಿ ಸರ್, ಅಲ್ಲೋಗಿ ಕಾಲ್ ಮಾಡಿ.
ಹನ್ನೊಂದು ಲಕ್ಷ ನೀವು ಯಾವ ಬೇಸ್ ಮೇಲೆ ಕೊಟ್ಟರೆ ಆರ್ ಬಿ ಐ ರೂಲ್ಸು ಏನಿದೆ, ಮನೆ ಹತ್ರ ಬರೋದಕ್ಕೆ ನಿಮ್ ನಿಮ್ಗೆ ಯಾರು ಅವಕಾಶ ಕೊಟ್ಟಿದ್ದು ಅದನ್ನು ಕೂಡ ಕೇಳಿ. ಇಲ್ಲ ಅಂದರೆ ಮನೆ ಹತ್ರ ಬಂದಾಗ ಒಂದು ವಿಡಿಯೋ ಮಾಡಿ ನನಗೆ ಕಳಿಸಿ.
ಸರಿ ಸರ್, ಅಷ್ಟೇ ಮಾಡ್ತೀನಿ.
ಹ್ಞೂ, ನಿಮ್ಗೆ ಮಾಡಲಿಲ್ಲ ಅಂದ್ರೂ ಕೂಡ ಬೇರೆ ಯಾರಾದರೂ ನಿಮ್ಮ ವೈಫು ಅಥವಾ ಮಕ್ಕಳು ಯಾರಾದರೂ ಇದ್ದರೆ ಅವ್ರು ಕೊಟ್ಬಿಟ್ಟು ಅವ್ರಿಗೆ ಗೊತ್ತಿಲ್ಲದಂಗೆ ಒಂದು ವಿಡಿಯೋ ಮಾಡಿ ನನಗೆ ಕಳಿಸಿ, ನಾನು ಮಾತಾಡ್ತೀನಿ.
ಸರಿ ಸರ್, ಹಂಗೆ okay okay, thank you thank you sir.
ಓಕೆನಾ? ಹ್ಞೂ, okay. ಯಾವ ಊರು ನಿಮ್ಮದು?
Bisnahalli sir, Hosakote ಪಕ್ಕದಲ್ಲೇ.
ಬಿಸ್ನಹಳ್ಳಿ.
ಹೌದು ಸರ್.
ಓಕೆ, ಹುಷಾರು. ಇದು ಬಿಟ್ಟು ಬೇರೆ ಯಾವುದು ಕಂಪ್ನಿಯಿಂದ ಹಣ ತೊಗೊಂಡಿಲ್ವಾ?
ಇಲ್ಲ ಸರ್, ಯಾವುದೂ ಇಲ್ಲ ಸರ್, ಅದ್ರಾಗೆ ನಾವು ಇದು ಮಾಡಿರೋದು ಸರ್.
ಇದೇ ಸಾಕಾಗ್ಬಿಟ್ಟಿದೆ.
ಹೌದು ಸರ್.
ಹ್ಞೂ, ನಿಮ್ಮನ್ನೇ.
ಸರ್ ಕಟ್ಟಿ ಕಟ್ಟಿ ಸುಸ್ತಾಗ್ಬಿಟ್ಟಿದ್ದೀನಿ ಸರ್. ಬೇಕಾದ್ರೆ ಬಂದು ನೋಡಿ ನಮ್ಮ ಮನೆ ಪರಿಸ್ಥಿತಿ ಹೆಂಗಿದೆ ಅಂದರೆ ನೀವೇ ನೋಡ್ರೆ ನೀವು ಹೇಳ್ತೀರಾ.
ಹ್ಞೂ,
ಆದರೆ ನಾನು ನೋಡೋಕ್ಕೆ ಚೆನ್ನಾಗಿರ್ತೀರ ಅಷ್ಟೇ, ಒಳಗೆ ಯಾರ ಹತ್ರನೂ ಹೇಳ್ಕೊಂಡಿರಾ, ನಿಮ್ಮ ಹತ್ರ ಡೈರೆಕ್ಟಾಗಿ ಹೇಳ್ತಾ ಇದ್ದೀನಿ. ಅದು ಟಿ ವಿಯಿಂದ ನೋಡ್ದಾಗಿಂದ ನಾನು ಹೇಳ್ಬಿಟ್ಟಿದ್ದೀನಿ ಸರ್.
ಅಲ್ಲ ನಿಮ್ಮ ಪ್ರಾಬ್ಲಮ್ ಅಲ್ಲ, ಪ್ರಾಬ್ಲಮ್ಗಳು ನಮಗೆ ಜಾಸ್ತಿ ಹೇಳೋದು. ಯಾರು ಸಂತೋಷಕ್ಕೆ ಯಾರು ಕೂಡ ನಮ್ಗೆ ಕಾಲ್ ಮಾಡಲ್ಲ, ಪ್ರಾಬ್ಲಮ್ಸ್ಗೆ ನನಗೆ ನಮಗೆ ಕಾಲ್ ಮಾಡೋದು ಜನ.
ಹೌದು
ಓಕೆನಾ?
ಹೌದು ಸರ್. ಯಾಕಂದರೆ ನೋಡಿ, ನಮ್ಮ ಅಣ್ಣ ತಮ್ಮ ಅವ್ರಿಗೆಲ್ಲ ಹೇಳ್ದೆ, ಅವ್ರು ತಲೆನೇ ಕೆಡ್ಸ್ಕೊಳಲ್ಲ.
ಆಯಿತು, ಯಾವುದಕ್ಕೂ ಒಂದು ಕಂಪ್ಲೇಂಟ್ ಕೂಡ ಇಲ್ಲ, ಯಾವುದಕ್ಕೂ ಒಂದು ಕಂಪ್ಲೇಂಟ್ ಕೂಡ ರೆಡಿ ಮಾಡಿ ಇಟ್ಕೊಂಡಿರಿ. ಸೊ ನನಗೆ ಆ ಕಂಪ್ಲೇಂಟ್ ಕಾಪಿ ಬರೆದ್ಬಿಟ್ಟು ವಾಟ್ಸಪ್ ಕೂಡ ಮಾಡಿ, ನಾನು ಅದೇನು ಮಾಡಬೇಕು ಅಂತ ನಮ್ಮ ಅಡ್ವೊಕೇಟ್ ಹತ್ರ ಮಾತಾಡ್ಬಿಟ್ಟು ಕೂಡ ನಿಮಗೆ ಹೇಳ್ತೀನಿ.
ಹಾಂ
ಓಕೆ, ಹಾಂ, ನಾಳೆ ಬರ್ತಿದ್ದಂಗೆ
ಹಾಂ ಸರ್, ಅದು ಸೆಂಟ್ರಲ್ದು ಒಂದು ಚೆಕ್ಕು ಕೊಟ್ಟಿದ್ದೀನಲ್ಲ ಸರ್, ಅದು ನಿಮ್ಗೆ ವಾಟ್ಸಪ್ ಮಾಡ್ತೀನಿ ನೋಡಿ.
ಮಾಡಿರಿ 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 ಮಾಡಿರಿ. ಹಾಂ, ಓಕೆ.
ಓಕೆ ಸರ್,
ಎಸ್ ವೀಕ್ಷಕರೇ, ಸೊ ನಿಮಗೆ ಯಾರಾದರೂ ಫೈನಾನ್ಸ್ ಕಂಪನಿಯವರು ಬಂದು ತೊಂದರೆ ಕೊಡ್ತಾ ಇದ್ದರೆ, ಸೊ ನಿಮ್ಮ ಮನೆ ಹತ್ರ ಬಂದು ದಬ್ಬಾಳಿಕೆ ಮಾಡ್ತಾಯಿದ್ರೆ, ದೌರ್ಜನ್ಯ ಮಾಡ್ತಾಯಿದ್ರೆ, ದಯವಿಟ್ಟು ಈ ನಂಬರ್ಗೆ ಕಾಲ್ ಮಾಡಿ ಅಥವಾ ವಿಡಿಯೋ ಅಥವಾ ಒಂದು ವಾಯ್ಸ್ ರೆಕಾರ್ಡ್ ಏನಾದರೂ ಮಾಡಿ ನಮಗೆ ಕಳಿಸ್ಕೊಡಿ. ಸೊ ನಾವು ಅದನ್ನು ಪ್ರಶ್ನೆ ಮಾಡ್ತೇವೆ. ನಿಮ್ಗಳಿಗೋಸ್ಕರ ರಿಸ್ಕ್ ಆದರೂ ಕೂಡ ನಾವು ಪ್ರಶ್ನೆ ಮಾಡ್ತೇವೆ. ಈ ರಿಸ್ಕ್ ಎಲ್ಲ ನಮಗೆ ಸಾಮಾನ್ಯ ಆಗಿಬಿಟ್ಟಿದೆ. ಭ್ರಷ್ಟರ ವಿರುದ್ಧ ಹೋರಾಟ ಮಾಡೋದು ಹೇಳಿದಾಗಲೇ ನಮಗೆ ಇದೆಲ್ಲ ಕಾಮನ್ ಅಂತ ಅನಿಸ್ಬಿಡ್ತು. ಅದು ಯಾವುದೇ ಸಂಘ ಆಗಲಿ ನೋಡಿ, ಯಾವುದೇ ವಿಸ್ತಾರ ಸಂಘ, ವಿಸ್ತಾರ ಮೈಕ್ರೋ ಫೈನಾನ್ಸ್ ಅಂತೆ, ವಿಸ್ತಾರ ಮೈಕ್ರೋ ಫೈನಾನ್ಸ್ ಅನ್ನು ಹನ್ನೊಂದು ಲಕ್ಷಕ್ಕೆ ಹತ್ತುವರೆ ಲಕ್ಷ ರೂಪಾಯಿ ಹಣನ ಕೊಟ್ಟಿದ್ದಾರೆ. ಅದರಲ್ಲಿ ಎರಡೂವರೆ ಲಕ್ಷ ಬಡ್ಡಿನ ಮೊದಲೇ ಇಟ್ಕೊಂಡ್ಬಿಟ್ಟಿದ್ದಾರೆ. ಇನ್ನು ಐವತ್ತು, ನೀವು ಕಟ್ಟೋದು ಬರೀ ನಲ್ವತ್ತು ಸಾವಿರ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಈ ನೆಕ್ಸ್ಟ್ ಬರುವಂಥ ಏಳುವರೆ ಲಕ್ಷ ಏನಿದೆ, ಆ ಏಳುವರೆ ಲಕ್ಷನ ವಿತೌಟ್ ಬಡ್ಡಿನಲ್ಲಿ ಕಟ್ತಾ ಹೋಗ್ತಾರಾ? ಅಲ್ಲ, ಅದಕ್ಕೂ ಕೂಡ ಬಡ್ಡಿ ಸೇರಿಸಿದ್ರೆ ಏನು ಮಾಡ್ತೀರಿ? ಆಗಲೇ ಎರಡೂವರೆ ಲಕ್ಷ ಬಡ್ಡಿ ಎತ್ಬಿಟ್ಟಿದ್ದಾರೆ ಇವರು. ಎಸ್, ಹಿಂಗಾಗಬಾರ್ದು. ಆರ್ ಬಿ ಐ ರೂಲ್ಸ್ ಅಂತ ಒಂದಿದೆ. ಹಾಗೆ ನಿಮಗೆ ತುಂಬ ತೊಂದರೆ ಕೊಟ್ಟರು ಅಂದರೆ ಫಸ್ಟ್ ಪೊಲೀಸ್ ಸ್ಟೇಷನ್ ಒಂದು ಕಂಪ್ಲೇಂಟ್ ಮಾಡಿ. ಅವರು ತಗೊಳ್ಳಿಲ್ಲ ಅಂತಂದರೆ ನಮ್ಗೆ ಹೇಳಿ ಹೇಳಿ ಸರ್, ನಾವು ಕೂಡ ಹಿರಿಯ ಅಧಿಕಾರಿ ಗಮನಕ್ಕೆ ತರ್ತೀವಿ, ಈ ಕಂಪ್ಲೇಂಟ್ ನೀವು ತಗೊಳ್ಳೇಬೇಕು ಅಂತ.
ಇದು wrightnews.